ಹಲೋ ಹಲೋ, ಅವ್ವ ಎಲ್ಲಿದ್ದಿ? ಯಾಕವ ಎಲ್ಲಿದ್ದಿ ಅಂತ ಕೇಳ್ತಲ್ಲ ನಿನ್ಗೆ. ಅಯ್ಯೋ ಮತ್ತೆ ಮಗ ಗುಲಾಬ್ ಜಾಮೂನ್ ತಿನ್ಬೇಕು ಅಂದು ಕಂಡೆ ನವ್ಯ, ಅದಕ್ಕೆ ತಗೊಂಡು ಹೋಯ್ತಾವನಿ ಗುಲಾಬ್ ಜಾಮೂನ್ ಪ್ಯಾಕೆಟ. ಗುಲಾಬ್ ಜಾಮೂನ್ ಮಾಡಿಸ್ಕೊಡಜ್ಜಿ ಅಂತ ಅಂದ್ಲು. ಅಯ್ಯೋ ಪಾಪ ಮುಂಡ್ಯಾರು ಮಾಡಿಕ್ಕಿದಾರೋ ಇಲ್ವೋ ಗುರ್ಸಟ್ ಮುಂಡ್ಯಾರು ಪಾಪ ಏನು ತಿನ್ನಕ್ಕೆ ಗವ ಗವ ಅಂತದೆ ಕಣವ. ಅದಕ್ಕೆ ಗುಲಾಬ್ ಜಾಮೂನ್ ತಿನ್ಬೇಕು ಕಣಜ್ಜಿ ಅಂತೂ ಅದಕ್ಕೆ ತಗೊಂಡೋಗಿ ಮಾಡಿಸ್ಕೊಡೋದು ಅಂದ್ಬಿಟ್ಟು ತಗೊಂಡೋಯ್ತಾನೆ ಕಣವ. ಅಂಗಡಿಯಿಂದ ಹೋಯ್ತಾನೆ ಸಕ್ಕರೆನುವೆ ಗುಲಾಬ್ ಜಾಮೂನ್ ಪ್ಯಾಕೆಟ್ನ ತಗೊಂಡು. ಏನೇ ಕಮಕ್ಸಿ ಚೆನ್ನಾಗಿದೆಯಾ? ಬುದ್ಧಿಲ್ವ ನಿನ್ಗೆ? ಬುದ್ಧಿಲ್ವ ನಿನ್ಗೆ? ಅದೇ ಯಾವ ಬುದ್ಧಿ ಕಲ್ತಿದ್ಯಾ ಕಣ ನೀನು? ಅಲ್ಲ ಯಾರು ಅವೆಣ್ಣ ಯಾಕೆ ಕರ್ಕೊಂಡು ಹೋಗಿದ್ದೀರಿ ನೀವು? ಅವೆಣ್ಣ ಅದೇ ಗುಲಾಬ್ ಜಾಮೂನ್ ತಿನ್ನಿಸ್ತೀನಿ ಅಂತಿದ್ದಿಲ್ಲ ಆ ಎಣ್ಣ. ಅಲ್ಲ ಕಣವ, ಯಾಕವ ಎಣ್ಣೆ ಕರ್ಕೊಂಡು ಹೋಗಿದ್ರಿ ನೀವು? ಹಾ ಯಾರು ನೀನ್ ಕರ್ಕೊಂಡು ಹೋದೋ ಅವಳು ಕರ್ಕೊಂಡು ಹೋದ್ಲು ಮೀನಾಕ್ಷಿ? ಏನ್ ಮಾಡಕ್ಕೆ ಕೆಲ್ಸ ಇತ್ತಿಲ್ವಾ? ನಾವ್ ಯಾಕೆ ಅಲ್ಲಿ ಬಂದಳು? ಯೋನೇ ಹೊಸಿಯ ತಾಳ್ಮೆಯಿಂದ ಕೇಳು, ಏನ್ ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು. ಫೋನ್ ಮಾಡ್ತು ಕಣೆ, ಫೋನ್ ಮಾಡ್ಬಿಟ್ಟು ಹೊತ್ಕೊಂಡು ಕರ್ಕೊಂಡು ನಾನು ಇರಕಿರ ನಾನು ಬರ್ತೀನಿ ನಾನು ಬರ್ತೀನಿ ಅನ್ಕೊಂಡು ಹೊತ್ಕೊಂಡು ಕೂತ್ಕೊತಲ್ಲ. ಏನ್ ಮಾಡ್ಬೇಕು ಆಗಿತ್ತು, ಏನ್ ಮಾಡ್ಬೇಕಾಗಿತ್ತು ಹೇಳು? ಅದಕ್ಕೆ ಇನ್ನು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟದು ಅಂದ್ಬಿಟ್ಟು ಹೋಗಿ ಕರ್ಕೊ ಬಂದವಳೆ. ಇರ್ಲಿ ಬಿಡ್ನೆ, ಏನೋ ಅವ್ರ ಕುಟೆ ಇರ್ಬೇಕಾ, ಅವ್ರ ಕುಟೆ ಇರ್ಬೇಕಾ ಹೇಳು? ನೀನು ಒಳ್ಳೆ ಸರಿ ಬಿಡು. ಯಾಕೆ ಯಾಕೋ ಸದ್ಯಕ್ಕೆ ಈಗ್ಲಾರೇ ಬೆಣ್ಣಿಗೆ ಅಮ್ಮ ಅಂತ ಜ್ಞಾನ ಬಂದದಲ್ಲ, ಅದಕ್ಕೆ ಖುಷಿ ಪಡು. ನೀನ್ ಯಾಕೆ ಹಿಂಗಡಿಯ ನೀನು? ಸರಿ ಬಿಡು, ಬುದ್ಧಿಲ್ಲ ಕಣ್ರವ ನಿಮ್ಗೆ, ಬುದ್ಧಿಲ್ದ ಆಟ ಆಡ್ತಿದ್ದೀರಿ. ಅಲ್ಲ ಇರತ್ತ ಅಚ್ಚುಕಟ್ಟಾಗಿ ಇರ್ಲಿ ಅಂದ್ಬಿಟ್ಟು ಸುಮ್ಮನೆ ಇರ್ದಾನೆ ಬಿಟ್ಟು ಅದಕ್ಕವ ಯಾಕಲ್ಲಿ ಕರ್ಕೊಂಡು ಹೋದ್ರಿ ನೀವು? ಏನು ಕಮ್ಮಿ ಮಾಡಿದ್ರು ಅವರು? ನಾನೇ ಹೇಳ್ತಿದ್ವಿ ಎಷ್ಟು ಎಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಗೊತ್ತಾ ಅನ್ಕೊಂಡು. ಅಲ್ಲಿ ಏನು ಮಾಡ್ಕೊ ಕಣೆ, ಯಾಸ ನೋಡ್ಲಿ ಅವಳ್ದ ಅಂತ ಏನೋ ನಿನಗೆ ಬುದ್ಧಿಲ್ಲ ನಿನಗೆ, ಇರತ್ತವೆ ಹಂಗೋ ಇರ್ಲಿ ಅಂದಾನೆ ಬಿಟ್ಟು ವಯಸ್ಸಿಗೆ ಬಂದಿರೋ ಎಣ್ಣ ಯಾಕೆ ಕರ್ಕೊಂಡು ಹೋದ್ರಿ ಈಗ? ಆಗೆಲ್ಲ ಜ್ಞಾನ ಇತ್ತಿಲ್ವ ಇವಳಿಗೆ ಅವ್ವ ಆದವಳಿಗೆ? ಹಾ ನನ್ನ ಮಕ್ಳು ಬಿಟ್ಟು ಹೋಗ್ಬಾರ್ದು ಅಂದ್ಬಿಟ್ಟು ನಿನ್ನ ಮಗಳು ಜ್ಞಾನ ಇತ್ತಿಲ್ವ? ಇವತ್ತು ಜ್ಞಾನ ಬಂದ್ಬಿಡ್ತಾ ಹೇಳು? ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನುವೇ. ಓ, ನೀನು ಸರಿ ಕಣೆ ಮಗ. ಅಲ್ಲ ಈಗೇನಾಯ್ತು ಅಂತ ಹಿಂಗಾಡ್ತಾ ಇದ್ದೀನಿ ನೀನು? ಈಗೇನಾಯ್ತು ಅಂತ ಹಿಂಗಾಡ್ತಾ ಇದ್ದಿ? ಏನಾಗಬೇಕು, ಏನಾಗಬೇಕವ, ಏನಾಗಬೇಕು ಹೇಳು? ಯಾಕೆ ಕರ್ಕೊಂಡು ಹೋಗಿದ್ದೀನಿ ನೀನು ಅಂತ ಕೇಳ್ತಾರ ನಾನು. ಅವ್ವ ನಾನಲ್ಲ, ಕೇಳಿ ಹೇಳ್ತೀನಿ. ನಾನು ಕರ್ಕೊಂಡು ಹೋಗ್ಲಿಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೆ ಮಗ. ಆ ಹುಡುಗಿ ಫೋನ್ ಮಾಡಿದ್ಲಂತೆ, ಅಮ್ಮ ನನಗೆ ಇಲ್ಲಿ ಇರಕ್ಕಾಯ್ತಿಲ್ಲ ಬಾ ಬಂದು ಕರ್ಕೊಂಡು ಹೋಗು ಅಂದ್ಬಿಟ್ಟು. ಸರಿಯಾ? ಆಗ ಅವ ಕರ್ಕೊ ಬರ್ತೀನಿ ಕಣವ ಅಂದ್ಲು. ಇನ್ನು ಬೇಡನಕ್ಕದ ಬರ್ತೀನಿ ಎಣ್ಣ ಬೇಡನಕ್ಕದದ್ನೇ. ಮುಂಡೆ ಮಕ್ಕಳು ಅದು ಎಷ್ಟು ಕಿರುಕುಳ ಕೊಟ್ಟಿದಾರೋ, ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಇಕ್ತಿತಿಲ್ವಂತೆ, ತಿನ್ನಕ್ಕೆ ಇಕ್ತಿತಿಲ್ವಂತೆ, ಹಂಗೆಲ್ಲ ಪಾಡತ್ತು ಎಣ್ಣ ಕಳ್ಸವ್ರೆ ಗೊತ್ತಾ? ಕಳ್ಸವ್ರೆ ನಿಮಗೆ ಕಳ್ಸವ್ರೆ. ಅವ ಹೋಗು ಹೋಗು, ನಿಮ್ಗೆ ಏನು ಗೊತ್ತು? ಅವಳು ಇಲ್ಲಿ ಅದೊಂದು ಐದನ್ನ ಪ್ರೀತಿಸ್ಬಿಟ್ಟು ಅದಕ್ಕೆ ಒಪ್ತಾ ಅದಕ್ಕೆ ಇವತ್ತು ಮನೆಯಲ್ಲೆಲ್ಲ ವಿರೋಧ ಕಟ್ಕೊಂಡು ಅಲ್ಲಿಗೆ ಬಂದಿರೋದು. ಅಲ್ಲಾರೆ ಆಡ್ಬೋದು ಅವತಾರ್ವ ಅಂತ ಗೊತ್ತಾ? ಓಣೆ ಕತೆ ಯಾ ಮುಂಡೆವು ಆಗ್ನರ್ಕ ಏನೇನೋ ಬೊಗಳ್ತಾರೆ ಅಂದ್ಬಿಟ್ಟು ನೀನು ಹಿಂಗೆ ಮಾತಾಡ್ತೀಯಲ್ಲ ನಿಮಗೆ ಅಂತ ಎಣ್ಣದು ಆರ್ಕೋದ್ದಲ್ಲ ಮುರ್ಗ್ ಬಂದಿದ್ದಲ್ಲ. ನಾನು ಕುಟೆ ಹೇಳಂಗೆ ನಿನ್ ತಂಗಿ ಕುಟೆ ಹೇಳ್ಬಿಟ್ಟಿಗೆ. ಆಮೇಲಿಂದ ಒಸಿ ಬೇಜಾರು ಮಾಡ್ಕೊಂಡಳ ನೋಡು, ನಮ್ಮ ಅಕ್ಕನಿಗೆ ನನ್ನ ಮಕ್ಳು ನನ್ನ ಮಗಳ ಮೇಲೆ ನಂಬಿಕೆ ಇಲ್ವಲ್ಲ ಹಿಂಗೆ ಮಾತಾಡ್ತಾಳಲ್ಲ ಅಂತ ಬೇಜಾರು ಮಾಡ್ಕೊತಾಳ ಕಣವ ಮೀನಾಕ್ಷಿ. ಹಂಗನ್ಗಿನ್ಬಿಟ್ಟಿ ಅಂತ ಮಕ್ಳವ ಯಾಕೆ ನೀನ್ ಹಂಗಾಗಿದ್ದ ನನ್ನ ಮಗ್ಳಂಗಾಗಿದ್ಲು ನೀ ಕಲಿಯಕ್ಕೆ ಅವ್ ಯಾಕೆ ಕಲ್ತಾವು ಮಾಡು ಬಂಗ್ವ ಪಾಪ. ಆರ್ಕೋದ್ದಲ್ಲ ಮುರ್ಗ್ ಬಂದಿದ್ದಲ್ಲ ಮನೆಯಿಂದ ಈಚೆಗೆ ಕಡಿತಿಲ್ಲ, ಅಷ್ಟು ಚೆನ್ನಾಗಿರೋ ಹೆಣ್ಣಿಗೆ ಇಲ್ದೋದೆಲ್ಲ ಮಾತಾಡ್ತಿಲ್ಲ ಕಾಮಾಕ್ಷಿ ನೀನು. ಅವೇನೋ ಗತ್ಕೆಟ್ ಮುಂಡೆವು ಸಾಕಕ್ ತಾಕತ್ತಿಲ್ದನೆಯೇ ಒಂಚೂರ ಏನು ಒಂದು ಬಟ್ಟೆ ತಂದು ಕೊಡ್ತಿತ್ತಿಲ್ವಂತೆ, ಒಂದು ಬರೆ ತಂದು ಕೊಡ್ತಿತ್ತಿಲ್ವಂತೆ, ಒಂದು ಬರ್ತಡೇ ಮಾಡ್ತಿತ್ತಿಲ್ವಂತೆ ನ್ಯಾಯವಾಗಿ. ಹಾಂ ಆ ಮಗಿಗಾರ ಗಂಡ ಮಾತ್ರ ಬೇಕಾದಂಗೆ ಮಾಡಾರಂತೆ. ಏನು ಹೊತ್ಕೊಂಡು ಒಸಿ ಹೇಳ್ತಾ ನನಗೆ ಕಳ್ಳ ಬಕ್ಕಳಂಗಾಗ್ಬಿಡ್ತು ಅಂತದ್ರಲ್ಲಿ ಏನೇ. ಓ, ಅವ್ರ ಕಡೆ ಪರವಿಸ್ಕ ಮಾತಾಡ್ತಿದ್ದಿಲ್ಲ, ಅವ್ರೇನೋ ಮುಂಡೆ ಬೊಗಳ್ತವೆ ಕಣ್ಣೆ, ಅವು ಬೊಗಳ್ತವೆ ಅಂದ್ಬಿಟ್ಟು ನೀನು ಮಾತಾಡ್ತೀಯಲ್ಲ ನೀನು. ಬುದ್ಧಿ ಹೇಳ್ಬಿಡ ನಿನ್ಗೆ. ಸುಮ್ ಕೂತ್ಕವ ನೀನು, ಸುಮ್ಮನೆ ಮಾತಾಡ್ಬೇಡ ನೀನು. ಅಲ್ಲಕನ್ ಮಗ, ಇದೊಳೆ ಸರಿ ಬಿಡು ನಿಂದು. ಅವ್ರ ಮಾತು ಕಟ್ಕೊಂಡು ಯಾವಳು ಬಂದಿದ್ದಳು? ಅಯ್ಯೋ, ನಿಂಗಮ್ಮ ಬಂದ್ಬಿಟ್ಟು ಒಸಿ ಬೋದ್ಬಿಟ್ಟು ಹೋದ್ಲ. ಕರ್ಕೊಂಡವ್ರೆ, ಕರ್ಸ್ಕೊಂಡು ಇರ್ಸ್ಕೊಂಡವ್ರೆ, ಅಲ್ಲೇ ಇರ್ಸ್ಕೋಬೇಕಿನ್ಮೇಲೆ. ಇನ್ನು ಯಾವುದೇ ಕಾರಣಕ್ಕೂ ನಾವು ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ ಅಂದ್ಬಿಟ್ಟು ಚಂದಾಗಿ ಉಗ್ಬಿಟ್ಟು ಉಪ್ಪಾಕ್ಬಿಟ್ಟು ಹೋದ್ಲು. ನಾ ಮನೆ ತಕ ಬಂದಿದ್ದಲ್ಲ ಶನಿವಾರ ದಿವಸ, ಅದಕ್ಕೆ ನೀನು ಕೊಟ್ಟಿದ್ದೀನಿ ನಂಬರ, ನೀನು ಹೇಳಿದ್ದೀನಿ ತಂಗಿಗೆ ಬಂದು ಕರ್ಕೊಂಡು ಹೋಗು ಅಂತ. ಅದಕ್ಕೆ ಬಂದು ಕರ್ಕೊಂಡು ಹೋಗಿರೋದವಳು, ಕರ್ಕೊಂಡು ಹೋಗೋಳು ಹೋದ್ಲು. ಇನ್ಮೇಲಂತೂ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ, ಅಲ್ಲೇ ಇರ್ಸ್ಕೊಳಕ್ಕೆ ಹೇಳು ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದ್ಲು. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಕಟ್ಬಾರ್ದು ಮನೆ ಕಟ್ಟಿದಳಂತೆ. ಮನೆ ಮನೆ ಮನೆ, ನಮ್ಮ ಮನೆಗೆ ನಮ್ಮ ಮನೆಗೆ ಅಂದ್ರೆ ಏನರ್ಥ? ಕಳ್ಸಕ್ಕೆಲ್ಲ ಹೋಗು ಅಗತ್ ಕೆಟ್ಟ ಮುಂಡೆ ಮಕ್ಳ ಮನೆಗೆ ಕಳ್ಸಕ್ಕೆಲ್ಲ. ಆವತ್ತೇ ನನ್ನ ಮಗಳನ್ನೆಯ ನಿನ್ನ ಬಾಲ್ದರ್ ಸಿಕ್ಕಿಲ್ಲ ಬೊವ್ವ ಅಂದ್ಬಿಟ್ಟು ಕರ್ಕೊಂಡು ಇರ್ಸ್ಕೊಂಡಿರೋ ಮಗಳು ನಾನು. ನನ್ನ ಮಗಳನ್ನೇ ಸಾಕಿವ್ನಿ. ಆ ಮುಗಿಗೊಂಚೂರು ಊಟ ಇಲ್ಲ ಅಂದೆಣ್ಣೆ. ಅಯ್ಯೋ ಓಣೆಣೆ, ಅರ್ಧ ಎಕರೆ ಮಾರ್ಬಿಟ್ಟೆ ಮದುವೆ ಮಾಡ್ತೀನಿ ಕಣ್ಣೆ, ಅರ್ಧ ಎಕರೆ ಮಾರ್ಬಿಟ್ಟೆ ಮದುವೆ ಮಾಡ್ತೀನಿ ಬೆಣ್ಣ. ಅವ್ರಿಗಾರೆ ಬೇಡ ಅಂದ್ರೆ ನಾ ಬಿಟ್ಟುಡಕ್ಕದ ಮಗ. ಮೊದ್ಲು ಮೊದ್ಲು ಚೆನ್ನಾಗಿ ನೋಡ್ಕೊತಿದ್ರಂತೆ. ಆ ಮುಂಡೆಗೆ, ಕಿರಿ ಮುಂಡೆಗೆ ಆ ಒಯ್ದ ಹುಟ್ಟಂತಲ್ಲ, ಆ ತಾವಿಂದನವೇ ಇವು ವೆಹಿಕಲ್ನ ಕಡೆಗಣ್ಕ ಬಂದ್ರಂತೆ ಕಣ್ಣೆ, ಗೊತ್ತಾ? ಹಿಂಗೆಲ್ಲ ನೇ ಮೋಸ ಮಾಡಿ ಅವ್ರು ಉದ್ದಾರದಾರನೆ ಯಾಕೆ ನೋಡ್ತಾ ಇರು. ಅವ್ರಿಗೆ ನೇ ಮೋಸ ಮಾಡಿ ಪಾಠ ಬಿಟ್ಟವ್ರೆ, ಅದಕ್ಕೆ ಹಂಗೆ ಆಡ್ತಾವ್ರೆ. ಅದೇನು ಸುಲಭವ? ನನ್ನ ಮಗಳು ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಕುಂತವಳೆ, ಗೊತ್ತಾ? ಕೂತ್ಕವ ಉಂಕತ್ತೆ. ನಿನ್ನ ಮಗಳೇನು ಅವಳು ಚೆನ್ನಾಗಿ ಮಾತಾಡ್ತೀಯ ಕಣವ ನೀನುವೆ. ನಿನ್ನ ಮಗಳು ಸರಿಯಾಗಿದ್ದಿದ್ರೆ ಇವತ್ತು ಯಾಕೆ ನಾನು ಹೇಳೋದು, ಇವತ್ತು ಮಗಳು ಅನ್ಕೊಂಡು ಕರ್ಕೊಂಡು ಹೋಗಿರೋಳು. ಆವತ್ತು ಜ್ಞಾನ ಇತ್ತಿಲ್ವಾ? ಅವತ್ತು ಜ್ಞಾನ ಇತ್ತಿಲ್ವ? ಹೊಸ ಮಕ್ಳು ಬಿಟ್ಟು ಓಡೋದ್ಲಲ್ಲ, ಅವತ್ತು ಜ್ಞಾನ ಇತ್ತಿಲ್ವಾ? ನಿನ್ನ ಮಗಳಿಗೆ ಇವತ್ತು ಪ್ರೀತಿ ಬಂದ್ಬಿಟ್ಟಿದ್ದ ಮಗಳ ಮೇಲೆ. ಏನೋ ಇರತ್ತ ಹೊಚ್ಕಟ್ಟಾಗಿ ಇರ್ಲಿ ಅಂತ ಬಿಟ್ಟು ಇವಳು ಯಾಕೆ ಕರ್ಕೊಂಡು ಹೋದ್ಲು? ಆ ಹೆಣ್ಣು ನೋಡಿದ್ರೆ ಲವ್ ಪಾವು ಅಂತ ಮಾಡ್ಕೊಂಡು ಕೂತಿದ್ದಂತೆ. ಇವ್ರು ಯಾವ ಒಪ್ತಾ ಓದ್ಕೆ ಅವಳು ಅಲ್ಲಿಗೆ ಬಂದಿರೋದು, ಗೊತ್ತಾ? ಹುಷಾರು ಹುಷಾರಾಗಿ ನೋಡ್ಕೊಳ್ಳಿ. ಆಮೇಲಿಂದ ಅಲ್ಲಿಂದ ಓಡ್ಗಿಡೋದಳು, ಓಡೋಗ್ಬಿಟ್ಟ ಮಾನ ಮರ್ಯಾದೆ ಕಳ್ದಳು. ಹುಷಾರಾಗಿ ನೋಡ್ಕೊಳ್ಳಿ, ಇನ್ನಂತವ್ರು ಸೇರ್ಸ್ಕೊಳಕ್ಕಿಲ್ವಂತೆ ಕತೆ. ಸಾಕಿ, ಅದೇ ಹಂಗೆ ಮಾಡಿರಿ ಮಾಡಿ. ಅವನು ಮಗಳು ಅವತಾರ ಆಡ್ತಾ ಇದೀರಿ. ಆಡಿ ಆಡಿ ನೀವು. ಏ ಸುಮ್ ಕೂತ್ಕೊ ನೀನು. ಅವ್ರಿಗೆನ್ನೆ ಗೊತ್ತು? ಅವ್ರ ಕರುಬುರು ಮುಂಡ್ಯಾರ ಕಣ್ಣವರು, ಅವ್ರ ಬಾಲಿ ಮುನ್ನಾಕ ಅವ್ರಿಗೆ ಬರ್ಬಾರ್ ಬಂದೋಗ, ಅವ್ರು ಯಾಕೊಟ್ಟೋಗ ಉದ್ದಾರ ಅದಾರ ಅವರು. ನೋಡ್ನೆ, ಅವ್ರಿಗೆ ಬರ್ಬಾರ್ದೆ ಬಂದು ಸಾಯ್ತಾಳೆ. ನಿಂಗೇನು ಸಾಮಾನ್ಯ ಮುಂಡೆನೆ ಅವನು? ಸಾಮಾನ್ಯ ಮುಂಡೆಯ? ನನ್ನ ಮಕ್ಕಳನ್ನ ಎಷ್ಟು ಗೋಳಾಡ್ಸಿದಳು ಅಷ್ಟು ಅವಳು ನಳ್ಳಿ ನಳ್ಳಿ ಸಾಯ್ತಾಳೆ. ಓ, ಅವಳೇನೋ ಹೇಳ್ಬಿಟ್ಲಂತೆ, ಇವಳು ಕೇಳ್ಕೊಂಡು ಹೇಳ್ತಾವಳೆ. ಸುಮ್ ಕೂತ್ಕಣೆ ಕಂಡಿನಿಕನ ಅವ್ರ ಬುದ್ಧಿಯ ಕಂಡಿನಿಕ ಸುಮ್ಕಿರು. ಜಲ್ಮಗ್ ಬೆಂಕಿಕ ಮಾತಾಡ್ಬೇಕು ಮುಡಿಯೋಕೆ. ಯಾ ಮಾನ ಮರ್ವದಿಲ್ದಾನೆ ಬಂದಿಲ್ಲ, ನಾಚಿಕಿಲ್ದಾನೆ. ಓಹೋ, ಉಗ್ದು ಕಳ್ಸುವೆ ನೀನು ಅವ್ರಿಗೆ ಕುಗ್ಗೇನೆ. ಸುಮ್ ಕೂತ್ಕೋ. ಬಂದೆ ಇಲ್ಲಿ ಮನೆ ತಕ್ಕೆ ಕೊಣೆ ಮಗ. ಅಕ್ಕ ಅಕ್ಕ ಮಾತಾಡ್ತಾವಳೆ, ಅದೇನೋ ಅಂತಾಳು ಕೇಳು. ಹೇಳಕ್ಕ. ಏನಿಲ್ಲನೇ, ಯಾಕೆ ಕರ್ಕೊಂಡು ಹೋಗಿದೆ ವೆಣ್ಣ ನವೇನ? ಅಯ್ಯೋ, ಬರ್ತೀನಿ ಅಂತ ಫೋನ್ ಮಾಡಿದ್ಲಕ್ಕ. ಯಾಕೆ ಇನ್ನು ನೋಡು, ನಮ್ಮ ಅಮ್ಮ ಬರ್ತೀನಿ ಅಂದ್ರೂ ಕರ್ಕೊಂಡು ಹೋಗಿ ಬರ್ಲಿಲ್ಲ ಅನ್ಕೊಳಕಿಲ್ವಾ? ಅದಕ್ಕೆ ಕರ್ಕೊ ಬಂದೀನಿ ಕನಕ. ಯಾಕಕ್ಕ? ಅಯ್ಯೋ, ನಿಂಗಮ್ಮ ಬಂದಿದ್ಲು ಕಣವ ಇಲ್ಲಿಗೆ. ಬಂದ್ಬಿಟ್ಟು ಏನು ಗಲಾಟೆ ಮಾಡ್ತಿದ್ಲು. ಆ ಹೆಣ್ಣ ಕರ್ಕೊಂಡು ಹೋಗೋಳಲ್ಲ, ಅದು ಹೆಂಗೆ ಹೇಳಿ ಕೇಳಿ ಕರ್ಕೊಂಡು ಹೋದ್ಲ. ಕಂಪ್ಲೇಂಟ್ ಬೇಕಾದ್ರೆ ಕೊಡ್ಬೋದು, ನಾವು ಕೊಡಕ್ಕೂ ಇಲ್ಲ. ಏನಾರು ಮಾಡ್ಕೊಳ್ಳಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಇನ್ಮೇಲೆ ಯಾವತ್ತೂ ನಾವು ಕರ್ಕೊಂಡು ಬರೋಕ್ಕೂ ಇಲ್ಲ ಮನೆಗೆ, ಹಂಗೆ ಹಿಂಗೆ ಅಂತ ಏನೇನೋ ಅಂತಿತ್ತು. ಅಲಕಂದ್ರವ, ನಿನ್ಗೆ ಗೊತ್ತಾಯ್ತು, ನಿನಗೆ ಯಾಕೆ ಕರ್ಕೊಂಡು ಹೋದೆ ನೀನು? ಅಲಕನಕ ಬರ್ತೀನಿ ಅಂತ ಅಂದ್ಮೇಲೆ ನಾನು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನೋಡು, ನಮ್ಮ ಅಮ್ಮ ಎಂತ ಕಟ್ಗಿ ಈ ಬುದ್ಧಿ ಕಲ್ತವಳಲ್ಲ, ನಾನು ಕರ್ಕೊಂಡು ಹೋಗ್ಲಿಲ್ವಲ್ಲ ಅಂತ ಅನ್ನಕ್ಕಿಲ್ವಕ್ಕ? ಹೇಳಿ ನೀನೇ ಹಂಗೆ ಅನ್ನಕ್ಕಿಲ್ವ ಮತ್ತೆ? ನಮ್ಮ ಅಮ್ಮನಿಗೆ ನನ್ನ ಮೇಲೆ ಇಷ್ಟನೇ ಇಲ್ವೇನೋ ಅಂತ. ನನ್ನ ಮಕ್ಳಿಗೋಸ್ಕರ ತಾನು ನಾನು ಅಷ್ಟು ಹೋರಾಟ ಮಾಡಿದ್ದು. ಈಗ ನಾನೇ ಬರ್ತೀನಿ ಅಂದಮೇಲೆ ನಾನು ಹೆಂಗೆ ಕೈರಾನೆ? ಅದಕ್ಕೆ ಕರ್ಕೊ ಬಂದೆ. ಏನಂತಿದ್ಲು ನಿಂಗಮ್ಮ? ಅಯ್ಯೋ ಮಗ, ಅವಳ ಬಗ್ಗೆ ನವ್ಯನ ಬಗ್ಗೆ ಏನೇನೋ ಹೇಳ್ತಾವಳೆ ಕಣವ. ಅದನ್ನ ಯಾರೋ ಪ್ರೀತಿಸಿದ್ಲಂತೆ, ಆ ವಿಷಯ ಗೊತ್ತಾಗಿರೋದಕ್ಕೆ ಹಂಗೆಲ್ಲ ಊಟನ ಉಂಡಂಗೆ ವಾರಗಟ್ಲೆ ಹಸ್ಕೊಂಡು ಇಟ್ಕೊಂಡು ಈಗ ಹಂಗೆ ಕರ್ಸ್ಕೊಂಡ್ ಬಂದಿರೋದು ಅಂತ ಅಂತವಳೆ. ಯಾವ ಕರೆ ಇರಲಿ, ಹುಷಾರಾಗಿರಿ. ಸುಮ್ ಕೂತ್ಕೋ. ಅವರು ಆಗ್ನರ್ತಿ ಏನೇನಾರು ಮಾತಾಡ್ತಾರೆ, ಅವ್ರ ಮಾತು ಕಟ್ಕೊಂಡು ನೀನು ಮಾತಾಡ್ತೀಯಲ್ಲಕ್ಕ. ಅಯ್ಯೋ, ಅವ್ರು ಯಾಕೆ ಹೊಟ್ಟೆ ಉರ್ದದ್ನ ಇಲ್ದೋದೆಲ್ಲ ಹೇಳಕ್ಕೆ ಅಂತ ಜನ ಅವರು.
ಏನಾರು ಮಾಡ್ಕೊಳ್ರವ, ಅವನ್ಗೂ ನಿನ್ಗೂ ಹೇಳಕ್ಕಂತೂ ಆಯ್ಕಿಲ್ಲ ನಮಗೆ. ಏನಾರು ಮಾಡ್ಕೊಳ್ಳಿ, ನಾವು ಏನು ಮಾಡವ? ಹೇಳೋರು ನಮ್ಮ ಮಾತನ್ನು ಕೇಳಕ್ಕಿಲ್ಲ ನೀವು. ಅಯ್ಯೋ, ಆ ಥರ ಏನೂ ಇಲ್ಲ. ಹೂವುಗಳ ನಾವು ಚಡ್ತಕ್ಕೆ ಏನೇನೋ ಮಾತಾಡ್ತವೆ. ಮಾತಾಡ್ರು ಮಾತಾಡ್ಲಿ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಸರಿ ಕಣವ, ಆಯ್ತು. ಹುಷಾರಾಗಿ ನೋಡ್ಕೊ ಒಟ್ಟಿಗೆ. ಅಯ್ಯೋ, ಕರ್ಕೊ ಹೋಗಿದ್ದಿ ನೋಡು, ಕರ್ಕೊಂಡು ಹೋದ್ಲು, ಹಿಂಗೆಲ್ಲ ಮಾಡಿದ್ಲು, ಹಿಂಗಾಯ್ತೆ ಹಿಂಗಾಯ್ತಂತೆ ಅಂತ ಅನ್ಸ್ಕೊಬೇಡ ನೀನು. ಸರಿಯಾಗಿ ಕರ್ಕೊಂಡು ಹೋಗೋದು ಹೋಗಿದ್ದಿ. ನಿನ್ನ ಮಗಳು ನಿನ್ನ ಮನೇಲಿ ಅವಳೆ. ಈಗ ನಿನ್ನ ಮಗಳು ನೀನು ಇರ್ಸ್ಕೊಬೇಡ ಅಂತ ನಾನು ಹೇಳಕ್ಕಿಲ್ಲ, ಸರಿಯವ? ನೀನು ಮಾತ್ರ ಹೆಂಗೆ ಇರ್ಸ್ಕೊಬೇಕು ಹಂಗೆ ಇರ್ಸ್ಕೊ. ಅತ್ತಾಗಿತ್ತಾಗ ಎಲ್ಗೂ ಕಳಿಸ್ಬೇಡ. ಈ ಸ್ಕೂಲ್ಗೆ ಅಲ್ಲೇ ಸೇರ್ಸ್ಕೊಂಡಿಯಾ? ಹ್ಞೂ, ಇಲ್ಲೇ ಸೇರ್ಸ್ಕೊತೀನಿ ಕನಕ. ನಾಳೆ ಕೋರ್ಟ್ ಬರ್ತೀನಿ, ಸ್ಕೂಲ್ ತಕ ಅಡ್ಮಿಷನ್ ಮಾಡಿಸ್ಬಿಟ್ಟು. ಹ್ಞೂ, ಸುಮ್ಕಿರು, ದುಡುಕ್ಬೇಡ ನೋಡದ. ಇಲ್ಲ ಕಂದ್ ಬಿಡು, ಇಲ್ಲೇ ಸೇರ್ಕೊತೀನಿ ಕಣಮ್ಮ, ನೀನು ಹೋಯ್ಕಿಲ್ಲ ಅಂತಾಳೆ, ಇರ್ಲಂತೆ. ಅಯ್ಯೋ ಬುಡಕ್ಕ, ಏನು ನನ್ನ ಮಗಳು ನಂಗೆ ಬಾರ್ವಾ. ವಿಕ್ಕಿ ಅವನ ನಾಳೆ ಒಂದು ವಾರ ಆಯ್ತು ಹೋಗಿ ಕೆಲ್ಸಕ್ಕೆ ಹೋಗೋರೆ, ಬಂದಿಲ್ಲ. ವಾರಕ್ಕೊಂದ್ಸತಿ ಬರೋದಲ್ವಾ? ಈಗ ರಜಾ ಅದೇನೊಂದು 4 ದಿವ್ಸ ಕಂಟ್ಲು ಬರ್ತೀನಿ ಅಂತಂದವ್ರೆ. ಮಗ ಅವನ ಅವನೇ. ಹ್ಞೂ, ಸರಿ ಆಯ್ತು, ಹುಷಾರಾಗಿ ನೋಡ್ಕೊಳ್ಳಿ, ಸರಿಯಾ? ಸರಿ ಆಯ್ತು. ಬಾವ ಎಲ್ಲೋಯ್ತು? ಬಾವ ಹೊಲ್ತಕ್ ಹೋಯ್ತು ಕಣವ. ಏನು ಇನ್ನೇನತ್ತಿಲ್ಲ ನಿಂಗಮ್ಮ? ಏನಂದಳು? ಅದ್ನಂಗೆ ಅಂತಿತ್ತು. ಅವ ಅಮ್ಮಂದೇನು ತಪ್ಪಿಲ್ಲ ಮಗ, ಬಿಡು. ನೀನು ಕರ್ಕೊಂಡು ಹೋಗ್ಬಿಡ್ದಾಗಿತ್ತು ಕಣ್ ಮಗ, ಹೆಂಗಾರೆ ಅಲ್ಲಿ. ಅಕ್ಕ ಸುಮ್ಕಿರು, ಈಗ ಬರ್ತೀನಿ ಅಂದ್ರು ನಮ್ಮಮ್ಮ ಬರ್ನಿವಲ್ಲ ಅಂದ್ಬಿಟ್ಟು ದ್ವೇಷ ಕಟ್ಕೊಳ್ಳ. ಇಲ್ಲಿ ಗಂಟ ಅನ್ಬೋಸಿರೋ ಸಾಕಾಕಿಲ್ವಕ್ಕ ನಾನು, ಇನ್ನೂ ಅನ್ಬೋಸ್ಬೇಕಾ ಹೇಳು? ಅದಕ್ಕೆ ಕಣಕ. ಸರಿ ಕಣವ, ಆಯ್ತು. ಏನೋ ಅತ್ತಗೆ ದೇವರು ಒಳ್ಳೇದು ಮಾಡ್ಲಿ ಬಿಡತ್ತಗೆ. ಹ್ಞೂ ಆಯ್ತು, ಹುಷಾರಾಗಿ ನೋಡ್ಕೊ, ಸರಿಯಾ? ಸರಿ ಕಣಕ, ಆಯ್ತು. ಅವಳಂಗೆ ಇಲ್ಲಕದ್ ಬಿಡಕ. ನನ್ನ ಮಗಳು ನೋಡ್ರು ಗೊತ್ತಾಕಿಲ್ವಾ? ಎಷ್ಟು ಸೈಲೆಂಟ್ ಗೊತ್ತಾಕ, ಭಾಳ ಸೈಲೆಂಟ್ ಆಗ್ಬಿಟ್ಟಳ. ಆಗ ಆಗ್ಲಂಗಿಲ್ಲ, ಆಗೆಲ್ಲ ಹುಸಿ ಚರ್ತ ಮಾಡ್ತಿತ್ತಿಲ್ಲ. ಎಷ್ಟು ಚೆನ್ನಾಗಿ ಸೈಲೆಂಟ್ ಆಗವಳೆ ಗೊತ್ತಾ? ಭಾಳ ಸೈಲೆಂಟು ಕಣಕ ಮಾತ್ರ. ಹೆಂಗೋ ಚೆನ್ನಾಗಿರ್ಲಿ, ಅದನ್ನೆಲ್ಲ ನಾವು ಕೇಳೋದು. ಸರಿ ಕಣಕ, ಆಯ್ತು. ಮಡ್ಗನ ಮತ್ತೆ. ಹ್ಞೂ, ಸರಿ ಸರಿ, ಆಯ್ತು, ಮಡ್ಗವ. ಸರಿ, ಹುಷಾರು ಒಟ್ಟಿಗೆ, ಹುಷಾರಾಗಿ ನೋಡ್ಕೋ. ಹಾಂ, ಅವಳು ಮನೆಯಿಂದ ಆಚೆಗೂ ಹೋಯ್ತಿಲ್ಲ ಅಕ್ಕ, ಸರಿಯಾ? ಈಗ ನಾಳೆ ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸ್ಬಿಡ್ತೀನಿ. ಈಗಲ್ವಾ ಸೇರ್ಸ್ಕೊತೀವಿ ಅಂದವ್ರೆ, ಯಾಕೆ ಅವ್ನು ಕಳ್ಸಿದೆ ಕೇಳ್ಕೊಬೋವ ಅಂತ. ಹ್ಞೂ ಸರಿ, ಸೇರ್ಸ್ಕೊತೀವಿ, ಕರ್ಕೊ ಬನ್ನಿ ಅಂತಂದವ್ರೆ. ಹೋಗಿ ಅಡ್ಮಿಷನ್ ಮಾಡಿಸ್ತೀನಿ. ಅವರೇ TC ತರ್ಸ್ಕೊಂಡಾರಂತೆ. ಸರಿ ಕಣವ, ಆಯಿತು. ಹ್ಞೂ, ಸೇರ್ಸು ಸ್ಕೂಲ್ಗೆ. ಹ್ಞೂ ಆಯಿತು ಅಕ್ಕ, ಮಡ್ತೀನಿ. ಸರಿ ಮಡ್ಗವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.